ಒಂದು ಕಾಲದಲ್ಲಿ ರೇವತಿ ಎಂಬ ಕಾಡಿನಲ್ಲಿ ಒಂದು ಸಿಂಹ ರಾಜನಾಗಿರುತ್ತೆ. ಆ ರಾಜ ಸಿಂಹನಿಗೆ ಬಹಳ ದಿನಗಳಿಂದ ಒಂದು ಆಸೆ ಇರುತ್ತೆ. ಆ ಆಸೆ ಏನೆಂದರೆ ಒಂದು ದೊಡ್ಡ ಬೆಟ್ಟ ಏರಬೇಕು, ಅಲ್ಲಿ ಬೆಟ್ಟಗಳ ಮಧ್ಯದಲ್ಲಿ ಸೂರ್ಯೋದಯ ಆಗೋದನ್ನು ನೋಡಬೇಕೆಂದು. ಸಿಂಹ ಇಡೀ ಜೀವನವನ್ನು ತನ್ನ ರಾಜ್ಯದ ಹಿತಕ್ಕಾಗಿ ಆಡಳಿತ ನಡೆಸುವುದರಲ್ಲಿಯೇ ಕಳೆಯಿತು. ಆದರೆ ಆ ಬೆಟ್ಟವನ್ನೆಲ್ಲ ಮೇಲಿಂದ ನೋಡಬೇಕೆನ್ನುವ ಆಸೆ ಇತ್ತು. ಒಂದು ದಿನ ತನ್ನ ಶಕ್ತಿಯ ಶಿಖರದಲ್ಲಿದ್ದಾಗ ಅದು ನಿರ್ಧಾರ ಮಾಡಿತು, ಇಂದು ನಾನು ಬೆಟ್ಟ ಏರಬೇಕು ಎಂದು. ಕಲ್ಲು ಮುಳ್ಳು ಚುಚ್ಚಿದರೂ, ಎದ್ದರೂ ಬಿದ್ದರೂ ಸಿಂಹ ತನ್ನ ಹಠವನ್ನು ಬಿಡದೆ ಕೊನೆಗೆ ಉಸಿರು ಎಳೆಯುತ್ತಾ ತಲೆ ಎತ್ತಿ ನೋಡಿದಾಗ ಅದು ಬೆಟ್ಟದ ತುದಿಗೆ ತಲುಪಿತ್ತು. ಸೂರ್ಯೋದಯ ಸೂರ್ಯೋದಯದಿಂದ ಅಬ್ಬರಿಸುವ ಬೆಳಕು ಅದರ ಮುಖದ ಮೇಲೆ ಬೀಳುತ್ತಿತ್ತು. ಸಿಂಹದ ಕಣ್ಣು ತುಂಬಿತ್ತು. ಸಿಂಹ ತನ್ನ ಆಸೆನ ನಿಜ ಮಾಡಿಕೊಂಡಿತು. ಈ ನೀತಿ ಕಥೆ ಏನಪ್ಪ ಅಂದರೆ, ಶಕ್ತಿ ನಿಜವಾದದ್ದು ತನ್ನ ಹೋರಾಟದಲ್ಲಿ ಅಲ್ಲ, ತನ್ನ ದೃಢವಾದ ಸಂಕಲ್ಪದಲ್ಲಿ ಇರುತ್ತದೆ.